ಶುಭೋದಯ ಫ್ರೆಂಡ್ಸ್, ನಾನು ನಿಮ್ಮ vidyarani. ಇವತ್ತು ನಾವು ನಿದ್ರೆಯ ಬಗೆಗಿನ ಮೂಢನಂಬಿಕೆಗಳ ಕಡೆಗೆ ಗಮನ ಹರಿಸೋಣ. ನಮ್ಮ ದೇಹ ಒಂದು ಯಂತ್ರವಿದ್ದಂತೆ. ದಿನ ಪೂರ್ತಿ ಕೆಲಸ ಮಾಡುವ ನಮ್ಮ ಕಣ್ಣು, ಕಾಲು, ಕಿವಿ, ನಾಲಿಗೆ, ಮೆದುಳು, ಹೃದಯ ಎಲ್ಲ ದೇಹದ ಭಾಗಗಳಿಗೆ ವಿಶ್ರಾಂತಿ ಬಹುಮುಖ್ಯ. ನಿದ್ರಾವಸ್ಥೆಯಲ್ಲಿ ಮೆದುಳು ರಿಫ್ರೆಶ್ ಆಗುತ್ತೆ. ನಿದ್ರೆ ಜೀವಿಗಳಿಂದ ಜೀವಿಗಳಿಗೆ ವಿಭಿನ್ನ. ಜಿರಾಫೆ ಎರಡು ಗಂಟೆಗಳ ಕಾಲ ನಿದ್ರಿಸಿದ್ರೆ ಕುದುರೆ ಮೂರು ಗಂಟೆಗಳ ಕಾಲ ನಿದ್ರಿಸುತ್ತೆ. ಹಸು ಕೇವಲ ನಾಲ್ಕೇ ಗಂಟೆಗಳಲ್ಲಿ ನಿದ್ರಿಸುತ್ತೆ. ಬಾವಲಿಗಳು ಇಪ್ಪತ್ತು ಗಂಟೆ ನಿ ಮಲಗುತ್ತವೆ ಒಂದು ದಿನಕ್ಕೆ. ನಾಯಿ ಹನ್ನೆರಡರಿಂದ ಹದಿನಾಲ್ಕು ಗಂಟೆ ಮಲಗುತ್ತೆ. ಹೀಗೆ ವಿವಿಧ ಜೀವಿಗಳಲ್ಲಿ ನಿದ್ರೆಯ ಅವಧಿ ಬೇರೆ ಬೇರೆನೇ ಆಗಿರುತ್ತೆ. ಹಾಗಾದರೆ ನಿದ್ದೆಯ ಬಗೆಗಿನ ಮೂಢನಂಬಿಕೆಗಳು ಏನು ಅಂತ ನೋಡೋಣವೇ. ನಾವೆಲ್ಲ ಬಹಳ ಕಡೆ ಕೇಳಿರ್ತೀವಿ, ಓದಿರ್ತೀವಿ, ಎಂಟು ಗಂಟೆ ರಾತ್ರಿ ನಿದ್ದೆ ಆಗಲೇಬೇಕು ಅನ್ನುವಂಥದ್ದು. ಇದೊಂದು ಶುದ್ಧ ಮೂಢನಂಬಿಕೆ ಫ್ರೆಂಡ್ಸ್. ಒಂದು ವೈಜ್ಞಾನಿಕ ವರದಿಯ ಪ್ರಕಾರ ನಾಲ್ಕು ಗಂಟೆಗಳ ಕ್ವಾಲಿಟಿ ಸ್ಲೀಪ್ ನಿಮ್ಮನ್ನು ಇಪ್ಪತ್ನಾಲ್ಕು ಗಂಟೆಗಳು ಕೂಡ ತುಂಬಾ ಆ್ಯಕ್ಟಿವ್ ಆಗಿರೋದಕ್ಕೆ ಸಾಕು ಅಂತ ಹೇಳ್ತಾರೆ. ಸೈಂಟಿಸ್ಟ್ಸ್ ಒಂದೇ ಸಲಕ್ಕೆ ನಾಲ್ಕು ಗಂಟೆ ಕೂಡ ಮಲಗಲ್ಲ. ಅವರು ನಲವತ್ತು ನಲವತ್ತು ನಿಮಿಷದಂತೆ ಮೂರರಿಂದ ನಾಲ್ಕು ಬಾರಿ ಮಾತ್ರ ಮಲಗ್ತಾರೆ. ಯಾಕಂದರೆ ಅದು ತುಂಬಾ ಕ್ವಾಲಿಟಿ ಸ್ಲೀಪ್ ಆಗಿರುತ್ತೆ. ಅವರು ಮಲಗಿದ ಒಂದೇ ನಿಮಿಷದಲ್ಲಿ ಗಾಢ ನಿದ್ರೆಗೆ ಹೋಗುವಂತಹ ಒಂದು ರೂಢಿಯನ್ನು ಬೆಳೆಸ್ಕೊಂಡಿರ್ತಾರೆ. ಹಾಗಾಗಿ ಎಂಟು ಗಂಟೆ ರಾತ್ರಿ ನಿದ್ದೆ ಆದರೆ ಮಾತ್ರ ನಾವು ಆರೋಗ್ಯವಾಗಿರ್ತೀವಿ, ಚಟುವಟಿಕೆಯಿಂದ ಇರ್ತೀವಿ ಅನ್ನುವಂತಹ ನಂಬಿಕೆಯನ್ನು ತೆಗೆದುಹಾಕ್ಬಿಡಿ. ನೀವು ಮಾಡುವಂತಹ ನಾಲ್ಕೇ ನಾಲ್ಕು ಗಂಟೆಗಳ ಕ್ವಾಲಿಟಿ ಸ್ಲೀಪ್ ಸಾಕೇ ಸಾಕು, ಅಷ್ಟು ನಿದ್ದೆ ಸಾಕಾಗುತ್ತೆ. ಹಾಗಾದರೆ ಈ ಸಾಕಷ್ಟು ಸಮಯ ನಿಮಗೆ ಉಳೀತಲ್ವೇ? ಹಾಗಾದರೆ ಧ್ಯಾನ ಮಾಡೋದಕ್ಕೆ ಸಮಯ ಉಳಿಯಲ್ಲ ಅನ್ನುವಂತಹ ಮಾತನ್ನು ನೀವು ಸುಳ್ಳು ಮಾಡಬೇಕಲ್ವಾ? ಇನ್ನು ಎರಡನೇ ಪಾಯಿಂಟ್, ಎರಡನೇ ಅತಿ ದೊಡ್ಡ ಮೂಢನಂಬಿಕೆ ಏನಪ್ಪ ಅಂತಂದರೆ ಹಗಲು ನಿದ್ದೆ ಅನ್ಹೆಲ್ದಿ, ಅಂದರೆ ಅನಾರೋಗ್ಯಕರ ಅನ್ನುವಂಥದ್ದು. ಆ್ಯಕ್ಚುಯಲ್ ಆಗಿ ತುಂಬ ಜನ ಏನು ಹೇಳ್ತಾರೆ ಅಂದರೆ ಹಗಲು ನಿದ್ದೆಯನ್ನು ಪ್ರತಿನಿತ್ಯ ಮಾಡೋದ್ರಿಂದ ಹಾರ್ಟ್ಗೆ ಒಳ್ಳೇದಲ್ಲ, ಜೊತೆಗೆ ಸ್ಥೂಲಕಾಯ ಆಗುತ್ತೆ, ಅಂದರೆ ತುಂಬಾ ವೇಟ್ ಜಾಸ್ತಿ ಆಗುತ್ತೆ ಅನ್ನುವಂಥ ಮಾತಿದೆ. ನಿಜ ಹೇಳಬೇಕಂದ್ರೆ ಹಗಲು ಸಮಯದಲ್ಲಿ ಅಂದರೆ ಕಂಟಿನ್ಯೂಯಸ್ ಆಗಿ ನಾಲ್ಕರಿಂದ ಐದು ಗಂಟೆ ವರ್ಕ್ ಮಾಡಿದ ನಂತರ ಹತ್ತರಿಂದ ಇಪ್ಪತ್ತು ನಿಮಿಷದ ಒಂದು ಪವರ್ ನ್ಯಾಪನ್ನು ತಗೊಳ್ಳೋದು ತುಂಬ ಅವಶ್ಯಕತೆ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಹಗಲಿನಲ್ಲೂ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ, ಅದು ಇಪ್ಪತ್ತು ನಿಮಿಷದ ಒಳಗಿನ ತುಂಬಾ ಪವರ್ಫುಲ್ ಆದಂತಹ ನಿದ್ದೆ ಆಗಿರಲಿ, ಅದು ನಿಮಗೆ ತುಂಬ ರಿಫ್ರೆಶ್ಮೆಂಟ್ ಕೊಡುತ್ತೆ, ಜೊತೆಗೆ ನಿಮ್ಮ ಇಡೀ ದಿನದ ದಣಿವನ್ನು ಆ ಕಂಪ್ಲೀಟಾಗಿ ನಿವಾರಿಸುತ್ತೆ. ಇನ್ನು ಎಲ್ಲ ಪ್ರಾಣಿಗಳು ಒಂದೇ ತರಹದ ನಿದ್ದೆ ಮಾಡುತ್ತವೆ ಅನ್ನುವಂತಹ ಮೂಢನಂಬಿಕೆ ಇರುತ್ತೆ. ನಿದ್ದೆ ಅನ್ನುವಂಥದ್ದು ಕೇವಲ ನಮ್ಮ ಪ್ರಜ್ಞೆಯ ಕೊರತೆ ಮಾತ್ರ ಅಲ್ಲ, ಅದು ಒಂದು ನಮ್ಮ ನಿರಂತರವಾದ ನಮ್ಮ ನ್ಯೂರೋ ಸಿಸ್ಟಮ್ ಮೇಲೆ ಪರಿಣಾಮ ಬೀರುವಂಥದ್ದು. ಹಾಗಾಗಿ ಎಲ್ಲರಿಗೂ ಒಂದೇ ಥರದ ನಿದ್ದೆಯ ಪ್ಯಾಟರ್ನ್ ಇರಲಿಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಸೊ ಅದರಲ್ಲೇ ಪ್ರಾದೇಶಿಕವಾಗಿ, ಭೌಗೋಳಿಕವಾಗಿ ಮತ್ತು ಜನಾಂಗೀಯ ವ್ಯತ್ಯಾಸಗಳಲ್ಲೂ ಕೂಡ ನಿದ್ರೆಯ ಪ್ಯಾಟರ್ನ್ಸು ಬೇರೆ ಬೇರೆ ಆಗಿರುವಂಥದ್ದನ್ನು ಸ್ಟಡಿಗಳು ಹೇಳ್ತವೆ. ಹಾಗಾದರೆ ಒಬ್ಬರು ಮಾಡಿದ ಹಾಗೇ ನಾವು ನಿದ್ದೆ ಮಾಡಬೇಕು ಅಂತೇನೂ ಇಲ್ಲ. ನಮ್ಮ ಒಂದು ಬ್ರೈನ್ನಲ್ಲಿ ಬಿಡುಗಡೆ ಆಗ್ತಕ್ಕಂತಹ ಆಕ್ಸಿಟೋಸಿನ್, ಸೆರಿಟೋನಿನ್ ಹಾಗೂ ಮೆಲನಿನ್ ಅಂತಹ ಗುಡ್ ಹಾರ್ಮೋನ್ಸ್ಗಳ ಪರ್ಸಂಟೇಜ್ ಮೇಲೆ ನಾವು ನಿದ್ದೆಯ ಪ್ಯಾಟರ್ನ್ಸನ್ನು ಅಳಿಬೇಕಾಗತ್ತೆ. ಹಾಗಾಗಿ ಉತ್ತಮವಾಗಿ ಹಾರ್ಮೋನ್ಸ್ಗಳು ನಿಮ್ಮಲ್ಲಿ ಬಿಡುಗಡೆ ಆಗ್ತಾ ಇದ್ದರೆ ನಿಮಗೆ ತುಂಬಾ ಕಡಿಮೆ ನಿದ್ದೆ ಹಾಗೂ ಸ್ಯಾಟಿಸ್ಫ್ಯಾಕ್ಷನ್ ನೀಡುವಂಥ ನಿದ್ದೆ ಬರ್ತಿರುತ್ತೆ. ಕೆಲವರಿಗೆ ಈ ಹಾರ್ಮೋನ್ಸ್ಗಳ ಪ್ರಮಾಣ ತುಂಬ ಕಡಿಮೆ ಇರುತ್ತೆ, ಅವರು ತುಂಬ ಜಾಸ್ತಿ ನಿದ್ದೆ ಮಾಡ್ತಿರ್ತಾರೆ. ಹಾಗಾಗಿ ಒಬ್ಬರಿಂದ ಒಬ್ಬರಿಗೆ ನಿದ್ದೆಯ ಪ್ಯಾಟರ್ನ್ಸು ಚೇಂಜ್ ಆಗ್ತಾ ಇರುತ್ತೆ. ಅವ್ರು ಅಷ್ಟು ಮಲಗ್ತಾರೆ, ನಾವು ಇಷ್ಟು ಮಲಗ್ತಾ ಇಲ್ಲ, ನಾವು ಆರೋಗ್ಯಕರವಾಗಿಲ್ಲ ಅಥವಾ ನಮಗೆ ಮುಂದೆ ಸಮಸ್ಯೆಗಳು ಬರುತ್ತವೆ ಅನ್ನೋ ಭಯದಲ್ಲಿ ದಯವಿಟ್ಟು ಬದುಕಬೇಡಿ ಫ್ರೆಂಡ್ಸ್. ಹಾಗೇನೆ ಕೆಲವ್ರಿಗೆ ನಂಬಿಕೆ ಇರುತ್ತೆ, ಹೆಚ್ಚು ಚೆನ್ನಾಗಿ ಜಾಸ್ತಿ ಗಂಟೆಗಳ ನಿದ್ದೆ ಮಾಡಿದ್ರೆ ನಾವು ಆರೋಗ್ಯಕರವಾಗಿರ್ತೀವಿ ಅನ್ನುವಂಥದ್ದು. ಈ ಹೆಚ್ಚು ಸಮಯದ ನಿದ್ದೆ ಕೆಲವರಿಗೆ ಬೈ ಪ್ರಾಕ್ಟೀಸ್ ಇರುತ್ತೆ, ಯಾಕಂದರೆ ಅದು ಅವ್ರ ಬಾಡಿ ಮಾಸ್ ಇಂಡೆಕ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವರ ದೇಹದ ತೂಕ, ಅವರು ತೆಗೆದುಕೊಳ್ಳುವಂಥ ಆಹಾರದ ವಿಧ, ಪ್ರಮಾಣ, ಇದೆಲ್ಲದರ ಮೇಲೆ ಅದು ಡಿಸೈಡ್ ಆಗುತ್ತೆ. ಹಾಗಾಗಿ ಕೆಲವರು ಜಾಸ್ತಿ ನಿದ್ದೆಗೆ ಹೊಂದ್ಕೊಂಡಿರ್ತಾರೆ, ಕೆಲವರು ಅತಿ ಕಡಿಮೆ ನಿದ್ದೆಗೆ ಹೊಂದ್ಕೊಂಡಿರ್ತಾರೆ. ಸೊ ಯಾವುದೇ ಕಾರಣಕ್ಕೂ ಜಾಸ್ತಿ ನಿದ್ದೆ ಮಾಡಿದ್ರೆ ಮಾತ್ರ ನಾವು ಆರೋಗ್ಯಕರವಾಗಿರ್ತೀವಿ ಅನ್ನೋ ಮೂಢನಂಬಿಕೆಯನ್ನು ದಯವಿಟ್ಟು ನಂಬಲೇಬೇಡಿ ಫ್ರೆಂಡ್ಸ್. ಇನ್ನು ವೀಕೆಂಡ್ಗಳಲ್ಲಿ ವಾರ ಪೂರ್ತಿ ನಿದ್ದೆ ಕಡಿಮೆ ಮಾಡಿ ಹೆಚ್ಚು ದುಡಿದು ಕೊನೆಯ ಎರಡು ದಿನ ಶನಿವಾರ ಭಾನುವಾರ ಒಂದೇ ಸಲಕ್ಕೆ ನಾನು ಕ ನನಗೆ ಕಡಿಮೆ ಆಗಿರುವಂಥ ಎಲ್ಲ ನಿದ್ದೆಯನ್ನು ಕವರ್ ಮಾಡ್ಕೊಳ್ತೀನಿ ಅನ್ನುವಂತಹ ನಂಬಿಕೆಯಲ್ಲಿ ಕೆಲವರು ಕೆಲವರು ಇರ್ತಾರೆ. ಬಟ್ ಅದು ತಪ್ಪು ಫ್ರೆಂಡ್ಸ್. ಆ ಥರ ಲಾಂಗ್ ಗ್ಯಾಪ್ ಕೊಟ್ಟು ಒಂದೇ ದಿನ ಹೆಚ್ಚು ನಿದ್ದೆ ಮಾಡಿ ನಾವು ನಿದ್ದೆಯನ್ನು ಅಥವಾ ನಮಗೆ ಬೇಕಾಗಿರುವಂತಹ ಆರೋಗ್ಯವನ್ನು ಎಂದೂ ಕವರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅವತ್ತವತ್ತಿನ ಊಟ, ಅವತ್ತವತ್ತಿನ ನಿದ್ದೆ, ಅವತ್ತವತ್ತಿಗೆ ನಮ್ಮ ದೇಹಕ್ಕೆ ಏನನ್ನು ಕೊಡಬೇಕು, ಏನೇನು ಪರಿಣಾಮಗಳನ್ನು ಬೀರಬೇಕು ಅದನ್ನು ಬೀರ್ತಾನೆ ಇರುತ್ತೆ. ಹಾಗಾಗಿ ನಾನು ನಿದ್ದೆಯನ್ನು ಪ್ರತಿನಿತ್ಯ ಕಡಿಮೆ ಮಾಡಿದ್ರೂ ಪರವಾಗಿಲ್ಲ, ವೀಕೆಂಡ್ಸಲ್ಲಿ ಚೆನ್ನಾಗಿ ನಿದ್ದೆ ಮಾಡಿ ಕವರ್ ಮಾಡ್ಕೊಳ್ತೀನಿ ಅನ್ನುವಂಥ ನಂಬಿಕೆ ತಮ್ಮಲ್ಲಿದ್ದರೆ ದಯವಿಟ್ಟು ಅದನ್ನು ತೆಗೆದುಹಾಕಿ. ಅವತ್ತಿಂದ ಅವತ್ತೇ ನೀವು ಆರೋಗ್ಯವನ್ನು ಹದಗೆಡಿಸ್ಕೊಳ್ತೀರೋ ಗಳಿಸ್ಕೊತೀರೋ ಅನ್ನೋದು ನಿಮ್ಮ ನಿಮ್ಮ ರೂಢಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್. ಇನ್ನು ಕೆಲವ್ರಿಗೆ ನಂಬಿಕೆಗಳಿರುತ್ತೆ, ಆಲ್ಕೋಹಾಲನ್ನು ಕುಡಿಯೋದು ಅಂದರೆ ಸಾರಾಯಿಯನ್ನು ಕುಡಿಯೋದು, ಬಿಯರನ್ನು ಕುಡಿಯೋದು ಒಳ್ಳೆ ನಿದ್ದೆಗೆ ಕಾರಣ ಆಗುತ್ತೆ ಅನ್ನುವಂಥದ್ದು. ಬಟ್ ಫ್ರೆಂಡ್ಸ್, ಇದು ತುಂಬಾ ಅಶುದ್ಧವಾದಂಥ ಸಂಗತಿ. ಯಾವುದೇ ಕಾರಣಕ್ಕೂ ಈ ಆಲ್ಕೋಹಾಲ್ ಆಗಲಿ, ಆಲ್ಕೋಹಾಲ್ ತರಹದ ಯಾವುದೇ ಡ್ರಿಂಕ್ಸ್, ವೈನ್ ಇದ್ಯಾವುದೂ ಕೂಡ ಯಾವತ್ತೂ ನಿಮ್ಮ ನಿದ್ದೆಯನ್ನು ಉತ್ತಮಗೊಳಿಸೋದಿಲ್ಲ. ಬದಲಾಗಿ ಅದು ನಿಮ್ಮ ನಿದ್ದೆಯನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ನಿಮಗೆ ಆ ಇಡೀ ದಿನದ ಇಡೀ ರಾತ್ರಿಯಲ್ಲಿ ನೀವು ನಿಮ್ಮ ನ್ಯೂರೋ ಸಿಸ್ಟಮ್ ಕಂಪ್ಲೀಟಾಗಿ ನೀವು ಕುಡಿಯುವಂತಹ ಡ್ರಿಂಕ್ಸ್ನ ಒಂದು ಪ್ರಭಾವಕ್ಕೆ ಒಳಗಾಗಿ ಚೆನ್ನಾಗಿ ನಿದ್ದೆ ಮಾಡೋಕ್ಕಾಗ್ದೇ ಮಾರನೇ ದಿನ ತುಂಬ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಿ ಅವತ್ತು ಅನಿವಾರ್ಯವಾಗಿ ಹೆಚ್ಚು ನಿದ್ದೆ ಮಾಡೋ ಹಾಗಾಗುತ್ತೆ. ಮತ್ತು ಆ ನಿದ್ದೆಯಿಂದ ಎದ್ದ ಮೇಲೆ ನಿಮ್ಮ ದೇಹ ಜಡವಾಗಿ ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಡ್ರಿಂಕ್ಸ್ ಆಗಲಿ, ಆಲ್ಕೋಹಾಲ್ ಆಗಲಿ, ಬಿಯರ್ ಆಗಲಿ, ವೈನ್ ಆಗಲಿ ಯಾವುದು ಕೂಡ ನಿಮಗೆ ಉತ್ತಮ ನಿದ್ದೆಯನ್ನು ತಂದು ಕೊಡೋದಿಲ್ಲ. ದಯವಿಟ್ಟು ಈ ನಂಬಿಕೆ ಯಾರ್ಯಾರಿಗಿದೇನೋ ಅವ್ರ ಅವ್ರಿಗೆಲ್ಲ ನೀವು ಸೈಂಟಿಫಿಕ್ಕಾಗಿ ಈ ವಿವರಣೆಯನ್ನು ಕೊಡಿ. ಇನ್ನು ಕೆಲವರಿಗೆ ನಂಬಿಕೆ ಇರುತ್ತೆ, ನಿದ್ದೆ ಬರದೆ ಹೋದರೆ ಕಾಮನ್ ಆಗಿ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತಗೊಳ್ಬಹುದು ಅನ್ನುವಂಥದ್ದು. ಬಟ್ ಫ್ರೆಂಡ್ಸ್, ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಅನ್ನುವಂಥದ್ದು ನಿಧಾನವಾದ ವಿಷ ಇದ್ದ ಹಾಗೆ. ಸೊ ನೀವು ಪ್ರತಿನಿತ್ಯ ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಳ್ಳುವಂತಹ ರೂಢಿ ಮಾಡಿದ್ರೆ ನಿಮ್ಮ ದೇಹವನ್ನು, ನಿಮ್ಮ ಮನಸ್ಸನ್ನು ಆ ಔಷಧಿಗೆ ಅಡಿಕ್ಟ್ ಮಾಡಿಬಿಡ್ತೀರಿ. ಸೊ ಆ ಮಾತ್ರೆ ತಗೊಂಡಾಗ ಮಾತ್ರ ನಿಮಗೆ ನಿದ್ದೆ ಬರುವಂತಹ ಪರಿಸ್ಥಿತಿಯನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ತೀರಿ ಹಾಗೂ ಆ ಪರಿಸ್ಥಿತಿಗೆ ಸಂಪೂರ್ಣವಾಗಿ ಹೊಂದ್ಕೊಂಡು ಬಿಡ್ತೀರಿ ಫ್ರೆಂಡ್ಸ್. ಹಾಗಾಗಿ ನಿದ್ದೆ ಬಾರದೆ ಹೋದರೆ ದಯವಿಟ್ಟು ಎದ್ದು ಕೂತ್ಕೊಳ್ಳಿ, ಧ್ಯಾನ ಮಾಡಿ, ಸಂಗೀತ ಕೇಳಿ, ಇನ್ನೇನಾದರೂ ಓದಿ. ಬಟ್ ಯಾವ ಕಾರಣಕ್ಕೂ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತೊಗೊಂಡು ನಿದ್ದೆ ಮಾಡಬೇಡಿ. ಸೊ ಅದೊಂಥರ ಅಹಿತಕರವಾದ ರೂಢಿ. ತುಂಬ ನೀಡಿರೋರಿಗೆ, ಯಾವುದೇ ಸರ್ಜರಿ ಆಗಿರೋರಿಗೆ ಅಥವಾ ಬೇರೆ ಇನ್ಯಾವುದೋ ಆರೋಗ್ಯಕರ ತೊಂದರೆ ಇರೋರಿಗೆ ಏನು ಮಾಡಿರ್ತಾರೆ ಅಂತಂದರೆ, ಡಾಕ್ಟರ್ಸ್ ಅನಿವಾರ್ಯವಾಗಿ ನಾಲ್ಕರಿಂದ ಐದು ದಿನ ಮಾತ್ರ ಈ ಥರದ ನಿದ್ದೆಯ ಒಂದು ಮ ಔಷಧಿ ಅದರೊಳಗೆ ಇರುವಂತಹ ಕೆಲವು ಟ್ಯಾಬ್ಲೆಟ್ಸನ್ನು ರೆಫರ್ ಮಾಡಿರ್ತಾರೆ. ಬಟ್ ಐದು ದಿವಸಕ್ಕಿಂತ ಹೆಚ್ಚು ಯಾವ ಡಾಕ್ಟ್ರು ನಿದ್ದೆ ಮಾತ್ರೆಯನ್ನು ಕೊಡೋದಿಲ್ಲ ಫ್ರೆಂಡ್ಸ್. ಬಟ್ ನೀವು ಆ ರೂಢಿಯನ್ನು ಇಟ್ಕೊಂಡ್ರಿ ಅಂತಂದರೆ ನೀವೇ ಒಂದರ್ಥದಲ್ಲಿ ನಿಮ್ಮ ಆರೋಗ್ಯಕರ ಜೀವನ ಶೈಲಿಯನ್ನು ಹಾಳು ಮಾಡ್ಕೊಂಡ ಹಾಗೆ. ಹಾಗಾದರೆ ಉತ್ತಮ ನಿದ್ದೆ ನಮ್ಮ ಹಕ್ಕಲ್ವೇ? ನಾವು ಅದನ್ನು ಮಾಡಲೇಬೇಕು ಅಂದರೆ ಏನು ಮಾಡಬೇಕು? ಅದಕ್ಕಾಗಿ ಒಂದಷ್ಟು ಟಿಪ್ಸನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ನಿದ್ದೆ ನಮ್ಮೆಲ್ಲರ ಅತಿ ಮುಖ್ಯ ಅಗತ್ಯ. ಹಾಗೆಯೇ ನಮ್ಮನ್ನು ಮಾರನೇ ದಿನಕ್ಕೆ ತಯಾರು ಮಾಡುವಂತಹ ಒಂದು ದಿವ್ಯ ಔಷಧಿ. ಸೊ ನಿದ್ದೆಯನ್ನು ಚೆನ್ನಾಗಿ ಮಾಡಿ ಏಳಲೇಬೇಕು ಅಂದಾಗ ಮಾತ್ರ ನಾವು ಆ್ಯಕ್ಟಿವ್ ಆಗಿರೋದಕ್ಕೆ ಸಾಧ್ಯ. ಸೊ ನೀವೇನು ಮಾಡಬೇಕು ಅಂತಂದರೆ, ಉತ್ತಮ ನಿದ್ದೆಗಾಗಿ ಮೊಟ್ಟ ಮೊದಲ ಪರಿಹಾರ ನಾನು ತಿಳಿಸೋದು ಅಂದರೆ, ಡೈಲಿ ಮೆಡಿಟೇಷನ್ ಪ್ರಾಕ್ಟೀಸ್ ಅಂದರೆ ಪ್ರತಿನಿತ್ಯ ಧ್ಯಾನದ ಅಭ್ಯಾಸವನ್ನು ಇಟ್ಕೊಳ್ಳಿ. ಅದಕ್ಕಾಗಿ ಒಂದು ಕೂಲ್ ಪ್ಲೇಸನ್ನು ಆಯ್ಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ ಪ್ಲೇಸಲ್ಲಿ ಕುತ್ಕೊಂಡು ನೀವು ಆರಾಮವಾಗಿ ಉಸಿರಾಟವನ್ನು ಗಮನಿಸುವಂತಹ ರೂಢಿಯನ್ನು ಮಾಡ್ಕೊಳ್ಳಿ. ಒಂದೇ ಸಲಕ್ಕೆ ಧ್ಯಾನ ನಿಮಗೆ ಕುದುರದೆ ಹೋದರೆ ಮೊದಲು ನೀವು ನಿಧಾನವಾಗಿ ಉಸಿರನ್ನು ಒಳ ತಗೊಳ್ಳೋದು, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡೋದ್ರ ಕಡೆಗೆ ನಿಮ್ಮ ಗಮನವನ್ನು ಕೊಡ್ತಾ ಉಸಿರಾಟದ ಮೇಲೆ ಗಮನ ಕೊಡೋದನ್ನು ರೂಢಿ ಮಾಡ್ಕೊಳ್ಳಿ. ನಂತರದಲ್ಲಿ ನಿಮಗೆ ಅದು ರೂಢಿ ಆಗ್ತಾ ಹೋಗುತ್ತೆ. ಆವಾಗ ನೀವು ಧ್ಯಾನವನ್ನು ಪ್ರಾರಂಭಿಸಿ. ಸಾಧ್ಯವಾದಷ್ಟು ನೀವು ಮಲಗೋ ಜಾಗ ಅಂದರೆ ಖಾಲಿ ಖಾಲಿ ಎಂಟಿ ಆಗಿರಲಿ. ಸೊ ಅದು ಹೆಚ್ಚು ನಿಮಗೆ ಉತ್ತಮವಾದಂಥ ನಿದ್ದೆಯನ್ನು ಕೊಡುತ್ತೆ. ಹಾಗೆ ನೀವು ಮಲಗೋ ಜಾಗದಲ್ಲಿ ಸ್ಲೈಟ್ ಆಗಿರುವಂತಹ ಲೈಟ್ ಇರುವಂಗೆ, ಅಂದರೆ ತುಂಬ ಮಂದ ಬೆಳಕು ಇರುವಂತೆ ನೀವು ವ್ಯವಸ್ಥೆ ಮಾಡ್ಕೊಳ್ಳಿ. ಹಾಗೆಯೇ ಧ್ಯಾನಕ್ಕೆ ಕೂಡುವಾಗ ಲೈಟ್ ಆದಂಥ ಮ್ಯೂಸಿಕ್ಕನ್ನು ಕೂಡ ಹಾಕ್ಕೊಳ್ಳಿ, ನಿಮಗೆ ತುಂಬಾ ಅದು ಸಹಾಯ ಮಾಡುತ್ತೆ. ಹಾಗೆಯೇ ನಿದ್ದೆಯ ಅವಧಿ ಒಂದು ಕನ್ಸಿಸ್ಟೆಂಟ್ ಆಗಿರಲಿ, ಅಂದರೆ ಪ್ರತಿನಿತ್ಯ ಮಲಗುವ ಹೊತ್ತು ಹಾಗೂ ಏಳುವ ಹೊತ್ತನ್ನು ಒಂದೇ ರೀತಿಯಾಗಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದೊಂದು ರೀತಿ ಬ್ರೈನ್ಗೆ ಅಭ್ಯಾಸನೂ ಆಗ್ಬಿಡುತ್ತೆ. ಯಾವುದೇ ಅಲಾರ್ಮ್ ಇಲ್ಲದೇ ನಿಮಗೆ ನಿದ್ದೆ ಬರುತ್ತೆ ಹಾಗೂ ಅಲಾರ್ಮ್ ಇಲ್ಲದೇ ನಿಮಗೆ ಎಚ್ಚರ ಆಗುತ್ತೆ. ಸೊ ಈ ಥರದ ಒಂದು ರೂಢಿಯನ್ನು ನೀವು ಪ್ರತಿನಿತ್ಯ ಬೆಳೆಸ್ಕೊಳ್ತಾ ಹೋಗಿ ಫ್ರೆಂಡ್ಸ್. ಹಾಗೆಯೇ ನಿಮ್ಮ ಇಡೀ ದಿನವನ್ನು ಯಾವುದೇ ಕೆಲಸ ಕಾರ್ಯ, ನೀವು ನಿಮ್ದು ಏನೇ ಪ್ರೊಫೆಷನ್ ಆಗಿರಲಿ, ನೀವು ಎಂಥದ್ದೇ ಕೆಲಸ ಕಾರ್ಯದಲ್ಲಿ ತೊಡಗುವವರಾಗಿರಲಿ, ನೀವು ಒಂದು ರಿಲ್ಯಾಕ್ಸ್ಡ್ ರುಟೀನನ್ನು ಪ್ರಾಕ್ಟೀಸ್ ಮಾಡಿಕೊಳ್ರಿ. ಅಂದರೆ ನೀವು ಮಾಡುವಂತಹ ಕೆಲಸದ ಶೈಲಿ ತುಂಬ ರಿಲ್ಯಾಕ್ಸ್ ಆಗಿರಲಿ. ಯಾವುದೇ ಕೆಲಸ ಇರಲಿ, ನಾವು ಅದನ್ನು ಹೇಗೆ ತಗೊಳ್ತೀವಿ, ಹೇಗೆ ರೂಢಿ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಹಾಗಾಗಿ ನೀವೆಲ್ಲದನ್ನು ಲೈಟಾಗಿ ರಿಲ್ಯಾಕ್ಸ್ ಆಗಿ ತಗೊಳ್ಳಿ ಫ್ರೆಂಡ್ಸ್. ಒಂದಂತೂ ಅರ್ಥ ಮಾಡ್ಕೊಳ್ಳಿ, ನೀವು ಯಾವುದೇ ವಿಚಾರಕ್ಕೆ ಒತ್ತಡ ಅಂದರೆ ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ, ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಯಾವ ಸಂದರ್ಭವನ್ನು ಬದಲಾಯಿಸಲಾರಿರಿ. ತುಂಬ ಜೋರಾಗಿ ಮಳೆ ಬರ್ತಾ ಇದೆ ಅಂತ ಟೆನ್ಷನ್ ಮಾಡಿಕೊಂಡ್ರೆ ನೀವು ಹೋಗಿ ಮಳೆ ನಿಲ್ಲಿಸ್ತೀರಾ? ಸಾಧ್ಯನೇ ಇಲ್ಲ. ಹಾಗಾಗಿ ಲೈಫಲ್ಲಿ, ನಿಮ್ಮ ವರ್ಕಲ್ಲಿ, ನಿಮ್ಮ ಇಡೀ ದಿನದ ಪ್ರೊಫೆಷನ್ ಮತ್ತೇನೇ ಇರಲಿ, ಅದರ ಮಧ್ಯದಲ್ಲಿ ಬರುವಂತಹ ಯಾವುದೇ ರೀತಿಯ ಪರಿಣಾಮಗಳು, ರಿಸಲ್ಟ್ಗಳು, ದಿಢೀರ್ ಬರ್ತಕ್ಕಂತಹ ಸಮಸ್ಯೆಗಳು ಅದೇನೇ ಆಗಿರಲಿ, ತುಂಬಾ ಲೈಟಾಗಿ ಈಸಿಯಾಗಿ ತಗೊಳ್ಳೋದನ್ನು ರೂಢಿ ಮಾಡಿಕೊಡಿ. ರಿಲ್ಯಾಕ್ಸ್ಡ್ ಆಗಿ ನೀವು ಯಾವುದೇ ಒಂದು ವಿಷಯವನ್ನು ತಗೊಂಡ್ರಿ ಅಂದರೆ ಅದನ್ನು ತುಂಬ ಈಸಿಯಾಗಿ ಪರಿಹರಿಸೋದಕ್ಕೆ ನಿಮ್ಗೆ ಹೆಚ್ಚು ಹೆಚ್ಚು ಐಡಿಯಾಸ್ ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಈ ಕೂಲಾದ ಪ್ಲೇಸ್ನಲ್ಲಿ, ಲೈಟ್ ಮ್ಯೂಸಿಕ್ನಲ್ಲಿ, ಲೈಟ್ ಬೆಳಕಿನಲ್ಲಿ ಧ್ಯಾನ ಮಾಡುವಂಥ ರೂಢಿ ಇಟ್ಕೊಳ್ಳಿ. ಎಷ್ಟು ಚೆನ್ನಾಗಿ ನಿಮಗೆ ನಿದ್ದೆ ಬರುತ್ತಂದರೆ ಕೇವಲ ಎರಡರಿಂದ ಮೂರು ಗಂಟೆಗಳ ಕಾಲ ನಿದ್ದೆ ಮಾಡಿದ್ರೆ ಸಾಕು, ನೀವು ತುಂಬಾ ರಿಲ್ಯಾಕ್ಸ್ಡ್ ಆಗ್ತೀರಿ ಫ್ರೆಂಡ್ಸ್. ಹಾಗಾಗಿ ಯಾವುದೇ ಮೂಢನಂಬಿಕೆಗಳನ್ನು ನಂಬಬೇಡಿ, ಯಾವುದೇ ಔಷಧಿಗಳಿಗೆ ಮೊರೆ ಹೋಗಬೇಡಿ, ಹಾಗೆಯೇ ಯಾವುದೇ ಮಾಟ ಮಂತ್ರಗಳಿಗೂ ಮೊರೆ ಹೋಗಬೇಡಿ. ದಯವಿಟ್ಟು ನಿಮ್ಮ ನಿಮ್ಮ ನಿದ್ರೆಯ ರುಟೀನನ್ನು, ನಿಮ್ಮ ನಿಮ್ಮ ಆರೋಗ್ಯದ ಗುಟ್ಟನ್ನು ನೀವೇ ಕಾಪಾಡ್ಕೊಳ್ಳಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವತ್ತಿನ ನಿದ್ದೆಯ ಬಗೆಗಿನ ಮೂಢನಂಬಿಕೆಗಳು ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ Dhyanamrutaವನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. Thank you friends. ಶುಭ ದಿನ.